ಮನು, ಹೋಗಿ ಬರ್ತೀನಪ್ಪ. ಹ್ಞೂ ಅತ್ತೆ. ಅಲ್ಲ, ನಿಮ್ಮ ತಾತನು ಆಮೇಲೆ ನಿಮ್ಮ ಅಮ್ಮನು ನಿಮ್ಮ ಅಪ್ಪನು ಗಲಾಟೆ ಮಾಡ್ತಾರೇನೋ ಅಂತ ಅದೊಂದು ಭಯ ಆಗ್ಬಿಟ್ಟೈತಪ್ಪ ನಂಗೆ. ಧೈರ್ಯವಾಗೇನೋ ಮದುವೆ ಮಾಡ್ಕೊಂಬಿಟ್ರೆ ಇವಾಗ ನಂಗೆ ಭಯ ಆಗ್ತೈತೆ. ಅತ್ತೆ, ನೀವೇನು ಭಯ ಪಡ್ಬೇಡ್ರಿ ಆಯಿತಾ? ಇವತ್ತೊಂದು ದಿವಸ ಬರಲ್ಲ, ನಾಳೆ ಬರ್ತೀನಿ. ಅಲ್ಲಿನ ವಿಷಯ ನನಗೆ ಬಿಡ್ರಿ, ನಾನು ನೋಡ್ಕೊತೀನಿ. ಹೆಂಗೋ ನಿನ್ನೆ ನಂಬ್ಕೊಂಡಿದ್ದೀರಪ್ಪ ನಾವು, ನೀನೇ ನಮ್ಗೆ ಆಧಾರ. ನಾನು ಹೇಳಿದ್ನಲ್ಲ ಅತ್ತೆ, ನೀವು ಯಾವತ್ತೂ ಭಯ ಪಡಬೇಡ್ರಿ ಆಯಿತಾ? ನಾನು ಬರ್ತೀನಿ ಇಲ್ಲಿಗೇನೆ. ಹಾಂ, ತೋಟದಾಗ ಬೆಳೆ ಬೇರೆ ಇಕ್ಬೇಕು. ಬರ್ತೀನಿ ಅತ್ತೆ, ನಮ್ಮ ಅಮ್ಮನ ಹತ್ರ ಹೋಗಿ ಹೇಳ್ತೀನಿ. ನಮ್ಮ ಅಮ್ಮನ ಏನು ಮಾತಾಡ್ತಾರೋ ನೋಡೋಣ. ಅಲ್ಲ, ಅನೂನು ಜೊತೆ ಕರ್ಕೊಂಡೋಗಿದ್ರೆ ಚೆನ್ನಾಗಿತ್ತು. ಬೇಡ, ಒಂದು ಸ್ವಲ್ಪ ದಿವಸ ಟೈಮ್ ಕೊಡಿ ನನಗೆ, ಒಂದು ವಾರ ಟೈಮ್ ಕೊಡಿ, ನಾನೆಲ್ಲ ಸರಿ ಮಾಡ್ತೀನಿ. ನಿಮ್ಮ ತಾತನಂತೂ ನಮ್ಮನ್ನ ಎಷ್ಟು ಬೇಕು ಅಂತನೋ. ಅತ್ತೆ, ಯಾರೇನು ಮಾಡೋಕ್ಕಾತೈತೆ? ಹಾಂ, ಯಾರೇನು ಮಾಡೋಕ್ಕಾಗಲ್ಲ. ಸರಿ ಅತ್ತೆ, ನಾನು ಬರಲಾ? ನಮ್ಮ ಅಮ್ಮನ ಫೋನ್ ಮಾಡ್ತಾನೆ ಅವಳೆ. ಹ್ಞೂ ಸರಿಯಪ್ಪ, ಆಯಿತು. ಅನು, ಹೋಗಿ ಬರಲಾ ನಾನು? ಯಾವಾಗ ಬರ್ತೀರಾ? ಹೇಳಿದ್ನಲ್ಲ ನಾಳೆ ಸಾಯಂಕಾಲ ಬರ್ತೀನಿ ಅಂತ. ಹ್ಞೂ ಸರಿ, ಬೇಗ ಬರ್ರಿ, ನಾನು ನಿಮ್ಮ ದಾರಿನೇ ಕಾಯ್ತಾ ಇರ್ತೀನಿ. ಆಯಿತು ಮೇಡಮ್, ಹಂಗೋಗಿ ಹಂಗೆ ಬಂದ್ಬಿಡ್ತೀನಿ, ಸರಿನಾ? ಹ್ಞೂ. ಹನಿಮೂನ್ಗೆ ಹೋಗ್ಬೇಕು ಅಂತ ಎಲ್ಲ ನಾ ಪ್ಲ್ಯಾನ್ ಆಯ್ತಾ? ಇಲ್ಲ, ಆ ಥರ ಆಸೆ ಏನೂ ಇಲ್ಲ. ಹ್ಞೂ, ನಮ್ಮ ಅಮ್ಮನ ಪಾಪ ಒಬ್ಬಳೇ ಇರ್ತಾಳಲ್ಲ, ನಂಗೆ ಆ ಥರ ಆಸೆ ಏನೂ ಇಲ್ಲ. ನಾನು ನಿನ್ನೆ ನಂಬಿದ್ದೀನಿ ಮನು, ನೀನು ಮೋಸ ಮಾಡಲಲ್ಲ ನನಗೆ ಅಂತ ಅನ್ಕೊಂಡಿದ್ದೀನಿ. ಅಲ್ಲ, ಕಟ್ಕೊಂಡಿರೋ ಎಂತಿಗೆ ಮೋಸ ಮಾಡ್ತೀನ ನಾನು? ಛೀ, ಅಂಥ ವಂಶ ಅಲ್ಲ ನಮ್ಮದು. ನೀನೇನು ಅನ್ಕೊಂಬೇಡ, ನಾಳೆ ಇಷ್ಟೊತ್ತಿಗೆಲ್ಲ ಇಲ್ಲಿ ಇರ್ತೀನಿ. ಸರಿ ಆಯಿತು, ಹೋಗುದ್ ಬಾ. ನನ್ನ ಯಾವಾಗ ಕರ್ಕೊಂಡು ಹೋಗ್ತೀಯಾ? ಎಲ್ಲದಕ್ಕೂ ಟೈಮ್ ಬರಲಿ ಇರು, ಕರ್ಕೊಂಡು ಹೋಗ್ತೀನಿ. ಹಾಂ, ನಗ್ನಗ್ತಾ ಕಳ್ಸ್ಕೊಡ್ಬೇಕು ತಾನೇ? Good girl. ನಿಮ್ಮ ಚಿಕ್ಕಮ್ಮವ್ರು ಏನಾದರೂ ಮಾತಾಡಿದ್ರು ಹಂಗೆ ಹಂಗೆ ಅಂತ ಭಯ ಪಡಬೇಡ, ಎದುರಿಸು ನೀನು, ಆಯ್ತಾ? ಹ್ಞೂ ಸರಿ ಸರಿ, ಹೋಗಿ ಬಲ್ಲ. ಹ್ಞೂ. ಓ, ಗಾಡಿ ಎತ್ತಿ ಕಳ್ಸ್ಕೊಡ್ಬೇಕಾ ಮೇಡಮ್ ಅವರು? ಹ್ಞೂ ಸರಿ ಸರಿ ಆಯಿತು, ಬಾಯ್. ಹ್ಞೂ ಬಾಯ್. ಏನಕ್ಕ ಸುಮಕ್ಕ, ನಿನ್ನ ಮಗಳಿಗೇನೋ ಕದ್ದು ಮುಚ್ಚಿ ಮದುವೆ ಮಾಡಿಬಿಟ್ಟೆ. ಕದ್ದು ಮುಚ್ಚಿ ಏನು ಮದುವೆ ಮಾಡಿಲ್ಲ. ಹ್ಞೂ, ಇನ್ನ ಹುಡುಗರ ಅಪ್ಪನ ಅಮ್ಮನ ಗೊತ್ತಾ ಇಲ್ಲಲ್ಲ, ಕದ್ದು ಮುಚ್ಚಿ ಮದುವೆ ಮಾಡ್ದಂಗೆ ಇಲ್ಲ. ಇವಾಗ ಏನು ಹೇಳಮ್ಮ, ಏನು ಹೇಳು? ನೋಡಕ್ಕ, ನೀವಿನ್ನ ಈ ಮನೆಗಿರೋದು ಬೇಡ, ನಿಮ್ಮ ಪಾಡಿಗೆ ನೀವು ಹಳೆ ಮನೆಗೆ ಹೋಗಿರಿ. ಇಲ್ಲ ಇಲ್ಲ ಇಲ್ಲ, ನಾವಿರಲ್ಲ. ನಾವ್ಯಾಕಿರೋಣ ಹಳೆ ಮನೆಯೊಳಗೆ? ನೀವೇ ಬೇಕಾದ್ರೆ ಹೋಗಿ ಇಸ್ಕೊಳ್ರಿ, ನಮ್ಗೇನಾಗಬೇಕು? ನಾವು ಹೋಗಲ್ಲ ಹಳೆ ಮನೆಯೊಳಗೆ. ಜಮೀನಾಗಲಿ ಮನೆ ಆಗಲಿ ಯಾವುದೇ ಒಂಚೂರು ಬಿಟ್ಕೊಡಲ್ಲ ನಾನು. ನೀನು ಹೋಗ್ಬೇಕಾ ಹೋಗು. ಈ ಮನೆಗಿರ್ಬೇಡ ಆ ಮನೆಗಿರ್ಬೇಡ ಅಂತ ಹೇಳಕ್ಕೆ ನೀನ್ಯಾರು? ನನ್ನಿಷ್ಟ. ನಿನಗೆ ಎಷ್ಟು ಹಕ್ಕೈತೋ ಅಷ್ಟೇ ಹಕ್ಕು ನನಗೂ ಅದೇ. ಹಂಗಾದ್ರೆ ಈ ಮನೆಯೊಳಗೆ ಅರ್ಧಕ್ಕೆ ಗೋಡೆ ಹಾಕು. ಯಾಕೆ ಯಾಕೆ ಅರ್ಧಕ್ಕೆ ಗೋಡೆ ಹಾಕ್ಬೇಕು? ಹಂಗಾದ್ರೆ ದುಡ್ಡಾದ್ರೂ ಕೊಡು. ನಾವು ಈ ಮನೆಗೆ ಬಂಡವಾಳ ಹಾಕಿ ಕಟ್ಟಿರೋದು, ನೀವಲ್ಲ. ನೋಡಮ್ಮ, ದುಡ್ಡು ಕೊಡಲ್ಲ, ಗೋಡೆನೂ ಹಾಕಕ್ ಬಿಡಲ್ಲ ನಾನು. ಹಳೆ ಮನೆ ಬೇಕಾ? ಇದ್ರ ಎರಡರಷ್ಟೈತೆ, ಆ ಮನೆಗೆ ಹೋಗಿ ಆರಾಮಾಗಿ ಇಟ್ಕೊಂಬಿಡು. ನೀನೇನು ಹಳೆ ಮನೆಯೊಳಗೆ ನಮಗೆ ಭಾಗ ಕೊಡೋದು ಬೇಕಾಗಿಲ್ಲ. ನಾವು ಬಂಡವಾಳ ಹಾಕಿ ಕಟ್ಟಿರೋದು, ನಾವಿದ್ದೇ ಮನೆಗೆ ಇರಬೇಕು. ನೀವು ಬೇಕಾದ್ರೆ ಮನೆ ಬಿಟ್ಟು ಹೋಗ್ರಿ. ನೋಡಿ ಸುಜಾತ, ನಾವು ಇದೇ ಮನೆಗೆ ಇರ್ತೀರಿ ಆಯಿತಾ? ನಿಮ್ಗೆ ಇಷ್ಟ ಇದ್ದರೆ ಈ ಮನೆಗಿರು, ಇಲ್ಲ ಅಂತಂದರೆ ಹಳೆ ಮನೆಗೆ ಹೋಗು. ಸುಮ್ಮನೆ ಮಾತಾಡಿ ಮಾತಾಡಿ ನಾನು ಟೈಮ್ ವೇಸ್ಟ್ ಮಾಡಬೇಡ. ಎಷ್ಟು ದುರಾಂಕಾರ ಇವಳಿಗೆ. ಹ್ಞೂ, ನನ್ನ ಗಂಡಕ್ಕೆ ಹತ್ತು ವರ್ಷ ಶಿಕ್ಷೆ ಆಗಿದೆ, ಅದು ಮುಗಿಸ್ಕೊಂಡು ಬರಲಿ. ಇವಳನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ಅಮ್ಮ.
ಅಮ್ಮ ಸುಮ್ಮನೆ ಏನಮ್ಮ ದಿನ ಜಗಳ ರಗಳೆ ಬಿಟ್ಬಿಡಮ್ಮ, ಬಾಮ್ಮ ನಾವು ಹಳೆ ಮನೆಯೊಳಗೆ ಹೋಗೋಣ. ಇವ್ರ ಮಕ್ಕಳು ನೋಡ್ಬೇಕಂದ್ರೆ ನಮ್ಗೆ ಅಸಹ್ಯ. ನಾವು ಏನು ದಕ್ಸ್ಕೊಬೇಕಂತೀರೋ ಅದನ್ನೆಲ್ಲ ಕಿತ್ಕೊಂತಾರಲ್ಲಮ್ಮ ಇವರು. ಹಾಂ, ಅಲ್ಲೇ ಪ್ರತಿಯೊಂದೂ ನಾನು ಇಷ್ಟಪಟ್ಟಂಗೆ ನಿಮ್ಮ ಅಪ್ಪನ ಕಟ್ಸಿದ್ದೆ ಈ ಮನೆ. ಈ ಮನೇನ ಬಿಟ್ಬಿಟ್ಟು ನಾವು ಹೆಂಗೆ ಹೋಗೋದು ನೋಡಮ್ಮ? ಇವಾಗ ನಮ್ಮ ಟೈಮ್ ಕೆಟ್ಟೋಗುತ್ತೆ, ಹಗ್ಗ ಕೂಡ ಆವಾತೈತೆ ಆಯಿತಾ? ಇವಾಗ ನಾವೇನು ಮಾಡೋಕ್ಕಾಗಲ್ಲ. ಬಾ, ನಮ್ಗೆ ಈ ಮನೆ ಸವಾಸನ ಬೇಡ ಬಾಮ, ನಾವು ಹೋಗಿ ಹಳೆ ಮನೆಗೆ ನೆಮ್ಮದಿಯಾಗಿ ಇದ್ಬಿಡೋಣ. ಬೇಡ ಪಲ್ವಿ, ನಾವಿಲ್ಲೇ ಇರೋಣ. ಇವಾಗ ಜಗಳ ರಗಳೆ ಮಾಡ್ಕೊಂಡಿರೋ ಟೈಮ್ ಅಲ್ಲಮ್ಮ. ಬಾಮ, ತೋಟದಾಗ ಏನೋ ಕೆಲಸ ಮಾಡಿ ಒಂದು ನಾಲ್ಕು ಕಾಸು ಸಂಪಾದನೆ ಮಾಡಿಕ್ಕೋ ಟೈಮು. ಅವ್ರಿಗೇನೋ ಹಳಿನ ಬಂದವನೇ, ಏನು ಬೇಕಾದ್ರೂ ಮಾಡ್ಕೊಂತಾರೆ. ಬಾ, ನಮಗೂ ಒಂದು ಟೈಮ್ ಬರ್ತೈತೆ ಬಾ. ಅಪ್ಪನ ಬರೋವರೆಗೂ ನಮ್ಗೆ ಕಷ್ಟ, ಆಮೇಲೆ ಇವ್ರು ಕೊಡೋಣ ಬಾ ಕೆಲಸ. ಇವ್ರನ್ನಂತೂ ಸುಮ್ಮನೆ ಬಿಡಲ್ಲ ಬಾಮ. ಅಮ್ಮನು ಎಷ್ಟು ಮೋಸ ಮಾಡ್ಬಿಟ್ನು ಪಲ್ವಿ. ಅಮ್ಮ ಬಾಮ ನೀನು, ಯಾವನ್ ಏನಾದರೂ ಮಾಡ್ಕೊಳ್ಳಿ. ಅಷ್ಟೇ ಅಂತೀಯ? ಅಷ್ಟೇ ಬಾ. ಇವ್ರ ಹತ್ರ ದಿನ ಬೆಳಗಾದ್ರೆ ಕತ್ಲಾದ್ರೆ ಜಗಳ ಮಾಡ್ಕೊಂಡು ನಿಂತ್ಕೊಬೇಕಾ? ಹಾಂ, ಅವ್ರು ಬೇರೆ ಅಡುಗೆ ಮಾಡ್ಕೊತಾರೆ, ನಾವು ಬೇರೆ ಅಡುಗೆ ಮಾಡ್ಕೊಬೇಕು. ಬಾ, ಹತ್ತು ವರ್ಷ ಹಂಗೆ ಕಳೆದು ಹೋತೈತೆ ಬಾಮ. ಅಪ್ಪನ ಬರ್ತಾನೆ ಬಾ. ಕಾರುಣ್ಯ, ಕಾರುಣ್ಯ. ಹಾಂ, ಅಲ್ಲ ಸಡನ್ನಾಗಿ ಯಾಕಿಂತ ನಿರ್ಧಾರ ತಗೊಂಡೆ ನೀನು? ಏನು ಮಾಡೋದು ರಾಮು, ಯಾವಾಗ ನೋಡಿ ಇದೇ ರಾಮಾಯಣ. ಹ್ಞೂ, ಮಗಳನ್ನ ಅಳಿನ ಮನೇಲಿ ಇಟ್ಕೊಂಡಿದ್ಯಾ, ಮಗನ ಸೊಸೆನ ಬೀದಿಗೆ ಬಿಟ್ಟಿದ್ಯಾ ಅಂತ ಯಾವಾಗಲೂ ನಾನು ಕೇಳಿ ಕೇಳಿ ನೀನೇನೋ ಬೆಳಗ್ಗೆ ಹೋಗಿ ಸಾಯಂಕಾಲ ಬರ್ತೀಯಾ. ನನಗೆ ಕೇಳಿ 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 ನನಗೆ ಸಾಕಾಗೋಯ್ತು. ಯಾವತ್ತಿದ್ರೂ ನಾವು ಈ ಮನೆಗೆ ಬರಬೇಕು ತಾನೇ? ಬರಬೇಕು, ಆದರೆ ನಿಮ್ಮ ಅಮ್ಮನ ಪರಿಸ್ಥಿತಿ ನೋಡ್ಬೇಕಲ್ಲ. ನಮ್ಮ ಅಮ್ಮನ ನಾನು ಹೋಗಿ ಮಾತಾಡ್ಸ್ಕೊಂಡು ಬರ್ತಾ ಇರ್ತೀನಿ. ಏನು ಯಾವಾಗಲೂ ಅವಳು ಚರಣೆ ಹಂಗಂತ ಇದ್ರೆ ನನ್ನ ಮನ್ಸಿಗೂ ಬೇಜಾರಾಗಲ್ಲ. ಒಂದು ಸರಿ ಎರಡು ಸರಿ ಸರಿ, ನಾನು ಅಲ್ಲಿದ್ದಂಗೆ ಒಂದು ಹತ್ತು ಸತಿ ಅಂದವಳೆ, ನನಗೂ ಬೇಜಾರಾಗೋಯ್ತು, ಅದಕ್ಕೆ ಬಂದ್ಬಿಟ್ಟೆ. ಏಕೆ ಏನಾದರೂ ತೊಂದರೆ ಆಯ್ತಾ? ಅಯ್ಯೋ ತೊಂದರೆ ಅಂತದ್ದಿಲ್ಲ, ನಮ್ಮ ಮನೆಗೆ ನಾವು ಯಾವಾಗಲೂ ಬರಬೇಕಾಗಿತ್ತು ತಾನೇ. ಹಾಂ, ಎಷ್ಟು ದಿನ ಅಂತ ಅಲ್ಲಿರ್ಬೇಕು? ಹ್ಞೂ, ಮತ್ತಿನ್ಯಾಕೆ ಹಂಗೆ ಹೇಳ್ತಾ ಇದೀಯಾ? ಅಲ್ಲಿಗೆ ಏನು ಕಾರಣ ಅಂತ ಕೇಳಿದ್ದಷ್ಟೇ, ಇಷ್ಟೇ ಕಾರಣ. ಅವಳು ಯಾವಾಗಲೂ ಹಂಗಂತ ಇರ್ತಾಳೆ, ಅದಕ್ಕೆ ನನ್ನ ಮನ್ಸಿಗೆ ಬೇಜಾರಾಯ್ತು, ನಾನು ಬಂದೆ. ಹ್ಞೂ ಸರಿ ಬಿಡಮ್ಮ, ನಿನ್ನಿಷ್ಟನೇ ನನ್ನಿಷ್ಟ. ಆದಿಶಂಕರ್ನಲ್ಲಿ ಎಲ್ಲ ಹೊರಗಡೆ ಇರಬೇಕು. ಮಾ ಸರೋಜಮ್ಮ, ಸರೋಜಮ್ಮ, ಯಾಕೋ ಬಾಮ ಇಲ್ಲಿ ನೋಡಮ್ಮ, ನಿನ್ನ ಮಗಳನ್ನ ಹನಿಮೂನ್ಗೆ ಹೊರದೇಶಕ್ಕೆ ಕಳ್ಸ್ಕೊಡ್ತಾ ಇದೆ. ಆಮೇಲೆ ನೀನು ಎಷ್ಟು ಮಾಡಿದ್ರು ಓ ನೀವೆಲ್ಲ ಹಿಂಗಿದ್ದೀರಿ, ನನ್ನ ಮಕ್ಳಿಗೆ ಅದು ಮಾಡಿಲ್ಲ, ನನ್ನ ಮಕ್ಳಿಗೆ ಇದು ಮಾಡಿಲ್ಲ ಅಂತ ಹಾರಾಡೋದು ಚೀರಾಡೋದು ಎಲ್ಲ ಮಾಡಿದ್ರೆ ನಾನು ಅಷ್ಟೇ. ಇನ್ನ ನೀವು ನೋಡಿದ್ರೆ ಹಿಂಗಿದ್ರಿ, ನನ್ನ ಮಕ್ಳಿಗೆ ಏನು ಮಾಡ್ಕೊಟ್ಟಿಲ್ಲ ಅಂತಂತೀಯ ನೀನು. ನನಗೆ ಚೆನ್ನಾಗಿ ಗೊತ್ತು. ಅಯ್ಯೋ ಏನೋ ಹೋಗಪ್ಪ, ನಂಗೆ ನೆಮ್ಮದಿನೇ ಇಲ್ಲ. ನೀನು ಯಾವಾಗ ನೆಮ್ಮದಿಯಾಗಿದ್ಯಮ್ಮ? ಯಾವತ್ತು ನೀನು ನನಗೆ ಹೇಳಿದೀಯ ನೆಮ್ಮದಿಯಾಗಿದ್ದೀನಿ ನಾನು ಇವತ್ತು ಅಂತ? ನೀನು ಯಾವಾಗಲೂ ನೆಮ್ಮದಿಯಾಗೇ ಇರಲ್ಲ. ಲೇ ನೀನು ಬಲಾದಂದ್ಲೆ ಅಯ್ಯೋ ಇರೋದನ್ನೇ ಹೇಳ್ತಾ ಇರೋದ. ನೀನು ಯಾವತ್ತನ ನೆಮ್ಮದಿಯಾಗಿದ್ಯಾ? ನಾನು ನೆಮ್ಮದಿಯಾಗಿದ್ದೀನೋ ಅಂತ ಹೇಳಿದ್ಯಾ ಯಾವತ್ತನ ನಂಕ? ಹಾ ಅಲ್ಲಲ್ಲೇ ಅಪ್ಪ, ಆ ಮಗು ಏನಪ್ಪ ಅವ್ರು ಏನ್ರು ಗಂಡವ್ರು ನಾನು ನೆಮ್ಮದಿಯಾಗಿರಕ್ಕೆ ಬಿಡ್ತಾ ಇಲ್ಲ ಆ ಮಗು ಓ ಅಂತದೆ. ಇನ್ನ ಇವಾಗ ಹೊಡೆದ್ರೆ ಇನ್ನೆಷ್ಟು ಗಲಾಟೆ ಮಾಡ್ತದ ಅವ್ರಿಬ್ರು ನೋಡಿ. ಅಯ್ಯೋ ಸಡನ್ ಆಗಿ ಅವ್ರ ಅಪ್ಪನ ಹತ್ರ ಬೆಳೀತಾ ಇದ್ದಿದ್ ಮಗು ಅಯ್ಯೋ, ಇವಾಗ ಅವ್ರ ಅಪ್ಪನ ಕಾಣಿಸ್ಲಿಲ್ಲ ಅಂತಂದ್ರೆ ಗಲಾಟೆ ಮಾಡೇ ಮಾಡ್ತದಮ್ಮ. ಇದ್ರಲ್ಲ ಚೆನ್ನಾಗಿ ಹೇಳ್ತೀಯಲ್ಲ ನೀನು. ಅಯ್ಯೋ ಹೋಗು, ನಂಗೆ ಬಲೆ ರಾತ್ರಿಯಿಂದ ಬಲ್ ರೇಗೋಗ್ಬಿಟ್ಟದ ನೋಡ. ಆ ಮಗುನ್ ಕಂಡ್ರೆ ನಂಗೆ ಕಾತಾ ಇಲ್ಲ. ನಿಂಗೆ ಯಾರನ್ನ ಕಂಡ್ರೆ ಇಷ್ಟ ಇಲ್ಲ? ನಿಂಗೆ ಯಾರನ್ನ ಕಂಡ್ರೇನೂ ಇಷ್ಟ ಇಲ್ಲ. ಲೇ ನಂದೊಂದು ಕತೆ ಆದ್ರೆ ನಿಂದೊಂದು ಕತೆ ಅಲ್ಲ. ನಲ್ವತ್ತೆಂಟು ನಲ್ವತ್ತೆಂಟು ಸಾವಿರ ಒಂದೊಂದು ಟಿಕೆಟು.
ತಗೊಂಬಂದಿದ್ದೀನಿ, ಕೊಟ್ಟಿದ್ದೀನಿ. ಅವ್ರು ಇವಾಗ ಹೋಗ್ತಾರೆ ಸಾಯಂಕಾಲ. ಹ್ಞೂ, ಹೋಗಿ ಏರ್ಪೋರ್ಟಾಗಿ ಬಿಟ್ಬಿಟ್ಟು ಬರಬೇಕು. ತಿರ್ಗೇನೋ ಉಸಿರು ತೆಗಿಬೇಕು ಹಂಗೆ ಹಿಂಗೆ ಅಂತ ಆಮೇಲೆ ಹೇಳೋದು ನಿಂಕ. ಇವಾಗ ಹೋಗಿ ಬರ್ಲಿ ಬಿಡು. ನಂಗೂ ಒಂದು ಕೊಡ್ತಿದ್ರೆ ನಾನು ಹಂಗೆ ಓದ್ ಬರ್ತಾ ಇದ್ನೆ. ಹ್ಞೂ, ಅವರಿಬ್ಬರ ಮಧ್ಯೆ ನೀನು ಒಬ್ಳು. ಏನ ಅಮೇರಿಕ ನೋಡ ಇಲ್ಲಲೇ, ಯಾವಾಗನ ಹೋಗ್ ಬರೋಣ ಬಿಡು. ಹ್ಮ್, ಏನಂತ ರಾಮಣ್ಣ ಸರೋಜ ಮುಂದು ಹೋಗ್ಬೇಕಂತ ಅವ್ರಿಬ್ರ ಜೊತೆಗೆ ಅಮ್ಮನು. ಲೇ ಆಶಂಕ್ರ, ಏನಮ್ಮ? ಲೇ ನಾನು ಹೋಗ್ಬೇಕ್ಲೇ, ನಂಗೂ ಒಂದು ಟಿಕೆಟ್ ತಂದ್ಕೊಡಲೆ. ಇವಾಗ ನೀನು ಹೋಗ್ಬೇಕಾ? ಹ್ಞೂ, ನಾ ಹೋಗ್ಬೇಕು. ಒಂದು ತರಲ್ಲ, ಮೂರ್ ತತ್ತೀನಿ ನಾನು. ಮೂರಾ? ಮೂರೇನಕ್ಕ? ನೀನು, ನಿಮ್ಮ ಯಜಮಾನ್ರು, ನಿನ್ ತಂಗಿ ಹೋಗಂಗಿದ್ರೆ ಮೂರ್ ಜನನು ಹೋಗ್ರಿ. ನೀನ್ ಒಬ್ಳೆ ಹೋಗಿ ಏನ್ ಮಾಡ್ತೀಯಾ? ಅದ್ಯಾರ್ಲೆ ನನ್ಕ ತಂಗಿ ಇರೋದ್ ನಮ್ಮ ಅಣ್ಣ ಒಬ್ನೇ. ಅದ್ಯಾರಪ್ಪ ಇದಕ್ಕಿದ್ದಂಗೆ ತಂಗಿ ಇವಾಗ ಉಟ್ಕೊಂಡ್ಬಿಟ್ಟವಳೆ? ಗೀತಾ ಆಂಟಿ ನಿನ್ ತಂಗಿನೇ ತಾನೇ ಸರೋಜಮ್ಮ? ಹಾ, ಎಂತ ಮಾತಂದ್ಬಿಟ್ಟೆ? ಅವಳ್ಕ ನಂಕ ಯಾವುದೇ ಸಂಬಂಧ? ಅವಳ್ಯಾರೋ ನಾನ್ಯಾರೋ, ಅವಳ್ಕ ನಂಕ ಸಂಬಂಧ ಇಲ್ಲ. ನನ್ನ ಗಂಡಕ ಅವಳ್ಕ ಮಾತ್ರ ಸಂಬಂಧ, ನಂಕ ಅವಳ್ಕ ಸಂಬಂಧ ಇಲ್ಲ. ಇನ್ನೊಂದ್ಸತಿ ಏನೋ ನೀವು ತಂಗಿ ಗಿಂಗಿ ಅಂದಿದ್ರಂದ್ರೆ ನಿಮ್ ಕಷ್ಟ ಗ್ರಾಚಾರ ಬಿಡಿಸ್ತೀನಿ ಒಬ್ಬೊಬ್ರಿಗೂ. ಅಮ್ಮ ಊರಾಗ ಎಲ್ಲಾರು ಹಂಗೆ ಅಮ್ಮ ಅನ್ನೋದು ಸರೋಜಮ್ಮ. ಏನಂತ? ಅಕ್ಕನ ತಂಗಿಯರು ಅಂತ. ನೋಡ ರಾಮಣ್ಣ, ಎಷ್ಟು ಕೋಪ ಬಂದ್ಬಿಟ್ಟು. ಹ್ಞೂ, ಬರ್ತದಪ್ಪ ಬರ್ತದೆ, ತಲೆ ಮೇಲೆ ಇಟ್ಕೊಂಡಿತ್ತಾಳೆ ಪಾಪನ ಸರೋಜಮ್ಮನು. ಅಲ್ಲಲೇ ಯಾರ ಅಂದಿದ್ದು ನಿಂಕ ಅಕ್ಕನ ತಂಗಿಯರು ಅಂತ? ಅಯ್ಯೋ ಊರಾಗ ಎಲ್ಲಾರು ಅಂತಾರೆ, ಏ ನಾನು ಒಬ್ಬನೇ ಅಂತ ಇದ್ದೀನ ಸ್ಪೆಷಲ್ ಆಗಿ? ಲೇ ಇವಾಗ ನೀವು ಕಳ್ಸ್ಕೊಡ್ತೀರ ಕಳ್ಸ್ಕೊಡಲ್ಲ ಅಷ್ಟೇ ಅಲ್ರಾ? ಹೋಗಂಗಿದ್ರೆ ಮೂರು ಜನ ಹೋಗ್ರಿ, ಮೂರು ಟಿಕೆಟ್ ಬುಕ್ ಮಾಡ್ತೀರಿ ಅಷ್ಟೇ, ಮೂರು ಜನ ಹೋಗ್ಬೇಕು. ಹ್ಮ್, ನಾನು ನನ್ನ ಎಂತೀರು, ನಾನು ನನ್ನ ಡಾರ್ಲಿಂಗ್ಸು. ಆಡ್ರಲೇ ತಮಾಷೆ ಆಡ್ರ, ನಿಮ್ ಟೈಮು ಏನು ಮಾಡೋಕ್ಕಾಗಲ್ಲ, ನಮಗೂ ಒಂದು ಟೈಮ್ ಬರ್ತದೆ, ಅವಾಗ ಮಾತಾಡ್ತೀನಿ. ಅಯ್ಯೋ ಇರೋದನ್ನ ಹೇಳ್ತಾ ಇದ್ದೀರಮ್ಮ. ಹ್ಞೂ, ನೀನೇನು ಹೇಳ್ದೆ? ನಮ್ಗೂ ಕೊಡ್ರಪ್ಪ ಟಿಕೆಟು, ನಾನು ಅಮೇರಿಕಕ್ಕೆ ಹೋಗ್ಬೇಕು ಅಂತೆ. ಅವನೇನು ಹೇಳ್ದ? ಒಬ್ರು ಹೋಗೋಕ್ಕಾಗಲ್ಲ ಮೂವರು ಹೋಗ್ರಿ ಅಂತಾನ. ಅದ್ರಾಗ ಏನು ತಪ್ಪು? ಯಾರ್ಕನ ಹೇಳಿ ಇದ್ರಾಗ ಏನು ತಪ್ಪು ಅಂತ. ಅದೇ ರವಿಚಂದ್ರನು ಸೌಂದರ್ಯ ಪ್ರೇಮನ್ ಕರ್ಕೊಂಡೋಗ್ತಾನಲ್ಲ, ನಾನು ನನ್ನ ಎಂತೀರು ಅಂತ. ಹ್ಞೂ, ನಮ್ಮ ದೊಡ್ಡಪ್ಪನು ನಿಮ್ಮಿಬ್ರನ್ನೂ ಕರ್ಕೊಂಡೋಗ್ಲಿ, ಅಲ್ಲೊಂದು ಡುಯೆಟ್ ಸಾಂಗು ಅಂದ್ರು. ಅನ್ರಿ ನಿಮ್ಗೆಲ್ಲ ಟೈಮು ಅನ್ರಿ. ಅಯ್ಯೋ ಡುಯೆಟ್ ಸಾಂಗ್ ಆಡೋದ್ರಾಗ ಏನ್ ತಪ್ಪು? ಆ ಮೋ ಬಾಮ, ಯಾ ಹೋಗಲೇ. ಏನ್ ಕಾರಣ ಇದಕ್ಕಿದ್ದಂಗೆ ಇಲ್ಲಿಗೆ ಬಂದ್ಬಿಟ್ಟಿದ್ಯಾ? ಅಯ್ಯೋ ಆ ಚರಣ್ಯ ಹತ್ರ ತಡ್ಕೊಳಕ್ ಆಗಲ್ಲ ಶಂಕರ, ಅದಕ್ಕೆ ಬಂದ್ಬಿಟ್ರೆ. ಯಾವತ್ತಿದ್ರು ಇಲ್ಲಿಗೆ ಬರ್ಬೇಕಾಗಿತ್ತು ತಾನೇ. ಅಷ್ಟೇ ಬಿಡು. ಗಾನ್ವಿ ಫೋನ್ ಮಾಡಿದ್ಲಾ ಶಂಕರ? ಇಲ್ಲ, ಮಾಡೇ ಇಲ್ಲ ಅವಳಿಗೆ ಫೋನು. ಗಾನ್ವಿಗೂ ಆಶಂಕರ್ಗೂ ಜೋಡಿ ಚೆನ್ನಾಗೈತಲ್ಲ ಕರುಣ್ಯ? ಹ್ಞೂ ಚೆನ್ನಾಗೈತೆ. ಸರಿ ಬಾ, ಸ್ನೇಹ ಅವ್ರನ್ನ ಬೇಗ ರೆಡಿ ಆಗು ಅಂತ ಹೇಳೋಣ. ನಾವು ಬಿರಿನ್ ಬಾಣ ಹೊಟ್ಟೆ ಎಲ್ಲ ಏನೋ ಗುಡ್ಗುಡ ಗುಡ್ಗುಡ ಅಂತ ನಾನು ಬಿರಿನ ಆಸ್ಪತ್ರೆಗೆ ಹೋಗ್ಬೇಕು.
ನಡೆಯಮ್ಮ, ಕರ್ಕೊಂಡು ಹೋಗ್ತೀನಿ ನಾನು.
ಅಯ್ಯೋ ಯಾರೋ ಹಂಗೆ ಕರ್ಕೊಂಡೋಗ್ರಣ, ನಂಗೆ ಕರ್ಕೊಂಡೋಗಿ ಊರಾಗ ಹಂಗೆ ಬಿಟ್ಬಿಟ್ರಣ.
ಲೇ ಲೇ ಲೇ, ಯಾವನಾನ? ಏ ಯಾಕೋ? ಬೇಡ ಬೇಡ, ನಾನೇ ಕರ್ಕೊಂಡೋಗಿ ಬಿಡ್ತೀನಿ. ಏಯ್ ಯಾಕೋ ಹಂಗಂತ ಇದೆಯಾ? ಹಾಂ ಲೇ, ಹಂಗೂ ಅಂದಿಲ್ಲ ಹಿಂಗೂ ಅಂದಿಲ್ಲ, ನೀನು ಕರ್ಕೊಂಡೋಗಿ ಬಿಡಬೇಡ ಅಷ್ಟೇ. ನಾನೇ ಹುಷಾರಾಗಿ ಕರ್ಕೊಂಡೋಗಿ ಅವ್ರ ಮನೆಗೆ ಸೇರಿಸ್ಬಿಟ್ಟು ಬರ್ತೀನಿ ನಾನು. ಆಸ್ಪತ್ರೆಗೆ ಕರ್ಕೊಂಡೋಗಿ ಆಸ್ಪತ್ರೆಗೆ ತೋರಿಸ್ಬಿಟ್ಟು ಅಮ್ಮಗೇನೋ ಬೇದಿಗ್ಲಂತೆ, ಹೊಟ್ಟೆ ಎಲ್ಲ ಗುಡ್ಗುಡ ಆದಂತೆ. ಹ್ಞೂ, ಅವ್ರ ಮನೆಗೆ ಬಿಟ್ಬಿಟ್ಟು ಬರ್ತೀನಿ. ಅದೇ ಕೆಲಸ ನಾನು ಮಾಡ್ತೀನಿ ಬಿಡ. ಲೇ, ನಾನು ಒಪ್ಪಲ್ಲ ಅಂದ್ರೆ ಒಪ್ಪಲ್ಲ ಅಷ್ಟೇ, ನಂಗಿಷ್ಟ ಇಲ್ಲ. ನಿನ್ನಿಷ್ಟ ಕಷ್ಟ ಕಟ್ಕೊಂಡು ನನ್ಗೇನಾಗಬೇಕು? ಏಯ್ ಹೋಗು ಒಳಕ, ಹೋಗ ಒಳಕ.
ಅಯ್ಯೋ ಮಾರಾಯರ, ಇಟ್ ಕಿತ್ಲಾಡ್ಬೇಡ್ರಪ್ಪ, ಯಾರೋ ಒಬ್ರು ಹಂಗೆ ಕರ್ಕೊಂಡೋಗ್ರು.
ಮಾವ್, ನಾ ಕರ್ಕೊಂಡು ಹೋಗ್ತೀನಿ ಸುಮ್ಮನೆ ರಮ್ಮ. ಇವ್ನ ಕಷ್ಟ ಸುಖ ಮಾತಾಡುತ್ತೆ.
ಅಣ್ಣ, ಮನುಷ್ಯನ ಮೇಲೆ ಕಷ್ಟ ಸುಖ ಮಾತಾಡ್ದಿದ್ರೆ ಆತದೇನಣ್ಣ? ಮಾತಾಡಬೇಕು ಕಷ್ಟ ಸುಖ.
ಶಿಕುನೆ ತೆಗೆದು ಕಪಾಳ ಕೊಡ್ತೀನಿ ನೋಡ್ಕೊ. ಏನು ಮಾತುಗಳಂತ ಮಾತಾಡ್ತಾ ಇದೀಯಾ? ಅವರು ನಮಗೆ ಬೀಗರು. ಲೇ, ನಿಂಗೆ ಬೀಗರಾದ್ರೇನು ಯಾರಾದ್ರೇನು ಬಾಯಿ ಮುಚ್ಕೊಂಡು ನೀನು ಇಲ್ಲಿ ಬಿದ್ದಾರಲ್ಲ, ನಾನು ಬಿಟ್ಬಿಟ್ಟು ಬರ್ತೀನಿ ನೋಡ. ಎಲ್ಲರ ಮುಂದೆ ಹೆಂಗಂದ್ರಂಗೆ ಮಾತಾಡಿದ್ದೆ ಅಂದರೆ ನಾನು ಅಷ್ಟೇ ಸುಮ್ಮನೆ ಇರೋನಲ್ಲ. ಏನ ಮಾಡ್ತೀಯಾ? ಏನು ಮಾಡ್ತೀಯ ನೀನು? ಏನಾಗ್ತದೆ ನಿನ್ನ ಕೈಲಿ? ಏನು ತಕ ತಕ ಅಂತ ತೆಗಲಾಡ್ತೀಯಾ?
ಓ ಅಣ್ಣ, ಯಾರೋ ಒಬ್ರು ಬರ್ರಣ್ಣ, ನೋವು ನಂಗೆ ತಲೆ ಸುತ್ತದೆ.
ನಡಮ್ಮ ನಡಿ. ನಿಮ್ಮ ಅಮ್ಮನ ಕೇಳಿದ್ಯಾ?
ಅಯ್ಯೋ, ಅಮ್ಮನ ಕಿವಿಗಳು ಕೇಳಿಸ್ತಾವಣ್ಣ ಹೇಳಕ್ಕ.
ನಿಮ್ಮ ಅಣ್ಣಕ?
ಅಯ್ಯೋ, ನಮ್ಮ ಅಣ್ಣಕ್ಕೆ ನಾವು ಇದ್ರೆ ಎಷ್ಟು, ಹೋದ್ರೆ ಎಷ್ಟು, ನಮ್ಮ ಅಣ್ಣ ಸಂಭ್ರಮದಾಗ ನಮ್ಮ ಅಣ್ಣವನೇ. ಹ್ಞೂ, ಏನು ಹೇಳೋಣ ಆಯಪ್ಪನ್ಕ.
ಶಾಲಿನಿ.
ಅಯ್ಯೋ ಬಾಣ ಹೋಗೋಣ.
ಇರಮ್ಮ, ನಿಮ್ಮ ಅಣ್ಣನ ಕೂಗ್ತಾ ಇದ್ದಂಗವನೇ. ಊರಿಗೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತಾ ಇದ್ದೀನಪ್ಪ. ಯಾಕಮ್ಮ ಶಾಲಿನಿ?
ಅಯ್ಯೋ, ಬಂದ ಕೆಲಸ ಆಯ್ತಲ್ಲಣ್ಣ, ಇನ್ನೇನು ಕೆಲಸ? ಹ್ಞೂ, ನಿಮ್ಮ ಸಂಭ್ರಮದಾಗ ನೀವಿದ್ದೀರಾ, ನಾವೇನು ಕಿಲ್ಲಿ?
ಅಲ್ಲ, ಹೊಟ್ಟೆ ನೋವು ಹೆಂಗದೆ?
ಹೆಂಗಾರ ಇರಲಿ ಬಿಡೋಣ, ನಿಂಗೆ ಯಾಕ? ನಿಮ್ಮ ಸಂಭ್ರಮದಾಗ ನೀವಿರ್ರಿ. ನಾವು ಬಾಣ, ನಾನು ಹಾಸ್ಪಿಟ್ಲಿಗೆ ಹೋಗ್ಬೇಕು, ಹೋಗ್ಬಿಟ್ಟು ನಾನು ಊರಿಗೆ ಹೋಗ್ತೀನಿ ಬಾ. ನಾನು ಹಂಗೆ ಊರಾಗ ಬಿಟ್ಬಿಟ್ಟು ಬರಿಯಾ.
ಅಲ್ಲ ಬಾಮ್ಮ, ನಾನೇ ಕರ್ಕೊಂಡು ಹೋಗ್ತೀನಿ.
ಅಯ್ಯೋ, ನಿಮ್ಮ ಸಂಭ್ರಮದಾಗ ನೀವಿದ್ದೀರಿ, ಇರ್ರಿ.
ಹೋಗ, ಅದೇನಕ್ಕ ಹೇಳಿದ್ದೆ ಹೇಳ್ತಾ ಇದೀಯಾ? ಅವರು ಸಂಭ್ರಮದಾಗ ಇರ್ಲಿ ಅಂತಾನೆ ಮದುವೆ ಮಾಡಿದ್ದಕ್ಕೋ, ಅದ್ಯಾಕಕ್ಕ ಹಂಗತ್ಯಾ?
ಅಯ್ಯೋ, ಇರಲಿ ಬಿಡೋಣ. ಹ್ಞೂ, ಇರಲಿ ಬಿಡು. ಇವಾಗ ಏರೋಪ್ಲೇನಾಗ ಬೇರೆ ಹೋಗ್ತಾರೇನೋ. ಹ್ಞೂ, ಸಾವುಕಾರ ಮನೆಗೆ ಮದುವೆ ಆಗ್ಬಿಟ್ಟವನೇ, ಇನ್ನು ನಾವೇನಕ್ಕೆ ಬೇಕು?
ಯಾಕಮ್ಮ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಏನಾಯ್ತು?
ಏನೂ ಇಲ್ಲ. ಹ್ಞೂ, ನಾನು ಊರಿಗೆ ಹೋಗ್ಬೇಕು, ಯಾಕೋ ನಂಗೆ ಹೊಟ್ಟೆ ಸರಿ ಇಲ್ಲ.
ಕಾಸೇನೇನು ಬೇಕಾ? ಬೇಡ ಬೇಡ, ಕಾಸೇನು ಬೇಡ. ನಾನೇ ಆಸ್ಪತ್ರೆಗೆ ತೋರಿಸ್ಬಿಟ್ಟು ರಶ ಹಣ್ಣು ಹಂಪ್ಲುಗಳೆಲ್ಲ ತಕೊಟ್ಟು ಮನೆಗೆ ಬಿಟ್ಬಿಟ್ಟು ಬರ್ತೀನಿ.
ಅಯ್ಯೋ ಬಾಣ, ಬೆಳೆದು ದೊಡ್ಡವರಾಗೋವರೆಗೂ ಅಷ್ಟೇ. ಅಣ್ಣು ತಂಗಿ, ಅಕ್ಕ ತಮ್ಮ, ತಮ್ಮನು ಅಣ್ಣು ಎಲ್ಲರೂ ಬೆಳೆದು ದೊಡ್ಡವರಾದ್ಮೇಲೆ ಅವ್ರ್ಯಾರೋ ನಾವ್ಯಾರೋ.
ಅಲ್ಲ ಯಾಕಮ್ಮ ಏನಾಯ್ತು? ಹಾಂ, ಯಾಕೆ ಹಿಂಗೆಲ್ಲ ಬೇಜಾರು ಮಾಡ್ಕೊಂಡಿದ್ಯಾ? ಏನಾಯ್ತು?
ಏನಿಲ್ಲ ಬಿಡು. ಹ್ಞೂ, ನಿಮ್ಮ ಸಂಭ್ರಮದಾಗ ನೀವಿದ್ದೀರಿ.
ಅಯ್ಯ, ನೀನು ಈ ಕಡೆಗೆ ಬಾರಪ್ಪ. ಇವಾಗ ಒಂದು ನೂರು ಸತಿ ಹೇಳೋಳೆ, ನೀನು ಇನ್ನೂರು ಸತಿ ಹೇಳ್ತಾಳೆ. ಕರ್ಕೊಂಡೋಗತ್ತೆ, ಬಿಟ್ಟು ಬರ್ತೀನಿ. ಹಾಂ ಬಾಮ್ಮ ಬಾ, ಹೋಗಿ ಬರ್ತೀಯಾ?
ಹ್ಞೂ.
ಏನು ಜನನೋ ಏನು, ಯಾರನ್ನ ಅರ್ಥ ಮಾಡ್ಕೊಳೋದು, ಯಾರನ್ನ ಬಿಡೋದು? ಅಯ್ಯೋ, ಒಳ್ಳೆ ವಿಚಿತ್ರ ಆಗೋಯ್ತು ನೋಡಿ. ನಿನ್ನೆವರೆಗೂ ಚೆನ್ನಾಗೇ ಇದ್ಲು. ಹನಿಮೂನ್ಗೆ ಹೋಗ್ತೀರಿ ಅಂದಿದ ತಕ್ಷಣನೇ ಮಕನೇ ಚಿಕ್ಕದು ಮಾಡ್ಕೊಂಬಿಟ್ಲು. ಅಯ್ಯೋ, ಯಾರಿಗಿಷ್ಟನೋ ಯಾರು ಕಷ್ಟನೋ ತಿಳ್ಕೊಳಕ್ಕೆ ಆಗಲ್ಲ. ಹೋಗು, ಯಾರ ಮನಸ್ಸು ಹೆಂಗೆ ಅಂತ. ಲೇ ಲೇ ಲೇ, ನೀನು ಹೋಗಲೇ. ಇವನೊಬ್ಬ ಲೇ ಲೇ ಅನ್ಕೊಂಬಂದವನೆ. ಹೋಗ ನೀನು.
ಅಪ್ಪ.
ಓನ ಮಗಳೇ.
ಅಪ್ಪ, ನಾವು ಮನೆ ಹೋಗೋಣ.
ಜಾನು ಅಕ್ಕ ಜೊತೆಗಿರಲ್ಲ ಮನೆ ನೀನು?
ಇತ್ತನೆ ಜಾನ ಅಕ್ಕ ಮನೆ.
ಮತ್ತೆ ಇಲ್ಲಿರಕ್ಕೆ ಇಷ್ಟ ಇಲ್ಲ ನಿಂಕ?
ಇತ್ತನೆ ಇತ್ತನೆ ಅಪ್ಪ, ಇಲ್ಲ ಇತ್ತನೆ ನಾನು.
ಹ್ಞೂ, ಇಲ್ಲೇ ಇರುವ. ನಾನು ಬೆಂಗಳೂರಿಗೆ ಹೋಗ್ಬಿಟ್ಟು ಬಂದ್ಬಿಡ್ತೀನಿ. ಅಲ್ಲಿವರೆಗೂ ನೀನು ಅಜ್ಜಿ ಇಲ್ಲೇ ಇರಬೇಕು, ಆಯ್ತಾ?
ಹ್ಮ್, ಇತ್ತನೆ ತೇಹಿ.
ಜೇಹಿ ಅನ್ಬಾರ್ದಮ್ಮ, ಅಮ್ಮ ಅಂತ ಕರಿಬೇಕು.
ಏ ತೇಹಿ ಅವಳು.
ಜೂ ಹಂಗೆಲ್ಲ ಅಂತಾರ, ಚಾಮಿ ಬಂದು ಕಣ್ ಕಿತ್ಕೊಂಡು ಹೋಗ್ಬಿಡ್ತೈತಿ. ಹಂಗೆಲ್ಲ ಅನ್ಬಾರ್ದಮ್ಮ, ಅಮ್ಮ ಅಂತ ಕರಿಬೇಕು.
ತೇಹಿ ತೆಯ್ಯಿ.
ಹೊಡಿತೀನಿ ಹೊಡಿತೀನಿ ನಿನ್ನ.
ನಾನು ನಿನ್ನ ಒರೆಸ್ತೀನಿ.
ನಮ್ಮ ಮುದ್ದು ಕಂದಮ್ಮ ಹೇಳೋದ್ ಮಾತು ಕೇಳ್ತಾಳೆ. ಹ್ಞೂ
ಲೇ ಸಂಜಯೇ, ವಾ ಅಪ್ಪನು ಮಗಳಿಲ್ಲೇ ಇದ್ದೀರಾ? ಲೇ ಇವಳು ಎತ್ತದ್ಲು ಶಾಲಿನಿ. ಅಯ್ಯೋ ತಿಪ್ಪೆಕ್ಕ ಮನೆಕ್ಕ ತಿಪ್ಪೆಕ್ಕ ಮನೆಕ್ಕ ಓಡಾಡ್ತಾನೇ ಅವಳಪ್ಪ. ಅವಳಕ್ಕೆ ಅದೇನಾಗೋದೋ ಏನು ಕತೆನೋ. ತಿಪ್ಪೆಗೆ ಎಲ್ಲ ಅವಳೇನ ಹೋಗಿ ನೋಡೋಗ ಹಂಗೆ ಕರ್ಕೊಂಡನ ಬಾವಾಗ ಆಸ್ಪತ್ರೆಕನ ಕರ್ಕೊಂಡೋಗಣ?
ಇಲ್ಲ, ಊರ್ಗೆ ಹೋದ್ಲಮ್ಮ.
ಹಾ ಏನಪ್ಪ ಕರ್ಕೊಂಬರಲ್ಲ ನೀನು? ಹಾ
ಊರ್ಗೆ ಹೋದ್ಲು ಹೋದ್ಲು.
ವಾಂತಿಗ್ಲಾ? ಯಾರ್ಕ?
ಮನೆ ಮನೆಗೆ ಹೋದ್ಲಮ್ಮ.
ಯಾರ್ಕ ವಾಂತಿಗ್ಲು?
ಅಯ್ಯೋ ಹೋದ್ಲಮ್ಮ.
ಅಯ್ಯೋ ಯಾರ್ಕಪ್ಪ ಇವಾಗ ಈ ಮನೆಗೇನು ಯಾರು ಅಂತವ್ರು ಕಾಣಿಸ್ತಾ ಇಲ್ಲ ನಂಕ.
ಅತಿ.
ಅಯ್ಯೋ ಈ ವಯಸ್ಸಿನಾಗ ಈ ಅಮ್ಮನ್ಗೇನು ಬಂತಪ್ಪ? ಈ ವಯಸ್ಸಿನಾಗ ಈ ಬಸ್ರಿನೇ ಈ ಅಮ್ಮನು? ಅಯ್ಯೋ ಏನಮ್ಮ ಈ ವಯಸ್ಸಿನಾಗ ಬಸ್ರಿ ನೀನು? ಅಯ್ಯೋ ಅಲ್ಲಮ್ಮ, ಯಾರನ್ನ ನೋಡಿದವ್ರಿಗೆ ಏನು ಅನ್ಕೊಳಲ್ಲ. ಈ ವಯಸ್ಸಿನಾಗ ಬೇಕಾಗಿತ್ತ ಇದೆಲ್ಲ ನಿಂಕ? ಅಯ್ಯೋ ಒಳ್ಳೆ ಹೆಂಗ್ಸೆತ್ತು ನೀನು. ಮಕ್ಕಳಾಗವೆ ಮೊಮ್ಮಕ್ಕಳಾಗವೆ ಮೊಮ್ಮಕ್ಕಳಾಗೋ ಟೈಮ್ ಬಂತು, ಈ ವಯಸ್ಸಿನಾಗ ಬಸ್ರಿನೇ ನೀನು? ಅಯ್ಯೋ ನೀನು ಬಾಯಿಗೆ ಮಣ್ಣಾಕ ಯಾರು ಹೇಳಿದ್ದು ನಾನು ಬಸ್ರಿ ಅಂತ? ಹ್ಞೂ ಎಲ್ಲ ನೋಡ್ಕೊಳ್ಳಿ ಬಿಡು, ಏನು ಮಾಡೋಕ್ಕಾಗಲ್ಲ, ದೂರದ ಫಲ. ಹ್ಞೂ ಏನು ಮಾಡೋಕ್ಕಾಗಲ್ಲ, ಎಲ್ಲ ಹೋಗ್ಲಿ ಬಿಡು. ಹ್ಞೂ ದೇವ್ರು ಕೊಟ್ಟಿರೋದು, ಏನು ಮಾಡೋಕ್ಕಾಗಲ್ಲ. ಜನ ಬಾಯ್ಗೆ ಬಂದಂಗೆ ಆಡ್ಕೊಂತಾರಮ್ಮ, ಏನು ಮಾಡೋಕ್ಕಾಗಲ್ಲ. ಅದನ್ನೆಲ್ಲ ಮನ್ಸ್ಗೆ ಹಾಕೊಂಬೇಡ. ಹ್ಞೂ ಹೆರಿಗೆ ಆಗೋವರೆಗೂ ಮನೆಯಿಂದ ಈಚೆಗೆ ಬರಬೇಡ. ನಡಿ ಒಳಕ್ಕೆ ನಡಿ, ಬರಬೇಡ ಬರಬೇಡ ಈಚ್ಕ. ಬೈಕಂತಾರೆ ಜನ, ಒಬ್ಬೊಬ್ರು ಒಂದೊಂಥರ ಮಾತಾಡ್ಕೊಂತಾರೆ.
ಅಯ್ಯೋ ಇದೇನಪ್ಪ ನಿಮ್ಮ ಅಮ್ಮ ಹಿಂಗೆ ಮಾತಾಡ್ತಾವಳೆ?
ಅಯ್ಯೋ ಅಜ್ಜಿ, ನಾನು ಏನು ಹೇಳಿಲ್ಲ. ಎಲ್ಲಿ ನನ್ನ ತಂಗಿ ಕೇಳಿದ್ಲು, ಇಲ್ಲ ಊರ್ಗೆ ಹೋದ್ಲು ಊರ್ಗೆ ಹೋದ್ಲು ಅಂತಂದೆ. ಅದೇನೋ ನಮ್ಮ ಅಮ್ಮನಷ್ಟಕ್ಕೆ ನಮ್ಮ ಅಮ್ಮನೇ ಮಾತಾಡ್ಕೊಂತವಳೆ.
ಅಯ್ಯೋ ಅಕ್ಕಿ ಉಗ್ಲಿಕ್ಕೆ ಅದೇನೋ ಮಿಷಿನ್ ಬರ್ತದಂತೆ ತಂದು ಹಾಕೋಪ್ಪ, ಇಲ್ಲ ಅಂತಂದ್ರೆ ನನ್ನ ಮಾನ ಮರ್ಯಾದೆ ತೆಗೆದಾಕ್ಬಿಡ್ತಾಳೆ ನಿಮ್ಮ ಅಮ್ಮನ.
ನಡಿ ನಡಿಯಮ್ಮ ಒಳಕ್ಕೆ ನಡಿ. ಏನನ ಮುಚ್ಚಿಕ್ಬೋದಂತೆ, ಬಸ್ರಿ ಆಗಿರೋದು ಮುಚ್ಚಿಕ್ಕಾಗಲ್ಲಂತೆ. ಹ್ಞೂ ನಡಿ ನಡಿಯ ಒಳಕ. ಅಯ್ಯೋ ಬಾಮ್ಮ, ಬೇಜಾರು ಮಾಡ್ಕೊಂಬೇಡ ಬಾ, ಏನು ಮಾಡೋಕ್ಕಾಗ್ತದೆ.
ಅಯ್ಯೋ ಇವಳು ಒಟ್ಟುದ್ದೋಗ ಹೋಗು, ನನ್ನ ಮಾನ ಮರ್ಯಾದೆ ತೆಗೆದಾಕ್ಬಿಡ್ತಾಳಮ್ಮ ಇವಳು. ನೋಡಂಗಿದ್ರೆ ಕಿವಿಡಿ ಕೌ ಅಕ್ಕ.
ಇಲ್ಲ ಬಾ, ನಾನು ಯಾರು ಕೂಡ ಹೇಳಲ್ಲ ಬಾಮ್ಮ. ಅಯ್ಯ ಹೇಳ್ಕೊಂಡ್ರೆ ಆತದ, ಯಾರು ಕೂಡ ಹೇಳಲ್ಲ ಬಾ. ಹ್ಞೂ ಗುಟ್ಟಾಗೆ ಇಕ್ಕಂತೀನಿ.
ಏನ ಗುಟ್ಟಾಗಿ ಕಣದ್ ನೀನು?
ಇಲ್ಲ ಇಲ್ಲ, ಯಾರು ಕೂಡ ಹೇಳಲ್ಲ ನಾನು, ಬಾ. ಒಂದು ಐದು ತಿಂಗಳ ಗಂಟ ವಾಂತಿಗಳು ತಲೆ ಸುತ್ತೋದು ಮಾಮೂಲಿ ಇರ್ತದೆ, ಏನು ಮಾಡೋಕ್ಕಾಗಲ್ಲ. ಹೆಂಗಸ್ರಿಗೆ ರಕ್ತ ಕಮ್ಮಿ ಅಲ್ಲ, ಹಂಗಾತದೆ. ನಡಿ ನಡಿ ಮರಕ್ ನಡಿ, ರಸ ಸುಧಾರ್ಸ್ಕ ನಡಿ.
ಒಟ್ನಾಗ ಇವಳು ನನ್ನೇನೋ ಮಾಡ್ತಾಳಮ್ಮ, ನನ್ನೇನೋ ಮಾಡ್ತಾಳೆ. ನಡಿಯಮ್ಮ ಮಹಾತಾಯಿ ನಡಿ, ಭದ್ರಕಾಳಿ ನೀನು ನಡಿ.
ವಾ, ಯಾರ ಹುಡುಗಿ ಟೋಪಿ ಹಾಕೊಂಬತ್ತಾವಳೆ? ಬಾಮ್ಮ ಬಾ ಬಾ.
ಯಮ್ಮನ ನಮ್ಮ ತೇಲಿ ಓಡಾಡ್ತೆ ಅಲ್ಲ, ಊಟ ಆತೇನಮ್ಮ? ಊಟ ಆತ?
ಯಾವೂರಮ್ಮ ಯಾ ನಿಂದು?
ನಾನ ಈ ಮನೆ ಮಗಳು.
ಪಕ್ಕು ದೂರ? ಸರಿ ಬಿಡು. ನಾನು ಈ ಮನೆ ಯಜಮಾನಮ್ಮನವಳಲ್ಲ ಹೆಜ್ಜೆ. ಹಾಂ, ಆ ಅಮ್ಮನು ಇವಾಗ ಬಸ್ರಿ ನಾಲ್ಕು ತಿಂಗಳಂತೆ.
ಯಾರಿಗೆ ಏತಾವಳೆ ಎದ್ದಿ? ಎದ್ದಿ ಕಿವಿ ಕೇತಲ್ಲ, ನಾನು ಮತ್ತೋಗ್ಬಿಟ್ಟಿದ್ದೀನಿ. ಯಾರು ಬತ್ತಿದೆ?
ಅಯ್ಯೋ, ನನ್ನ ಸೊಸೆ ಅವಳಲ್ಲ ಸ್ನೇಹ ಅವ್ರ ಅಜ್ಜಿ. ಹ್ಞೂ, ಆಯಮ್ಮನು.
ಯಾರು ನಮ್ಮ ಲಮ್ಮನೆ?
ಓ, ಸ್ನೇಹ ಅವ್ರ ಅಜ್ಜಿ. ಹ್ಞೂ, ಆಯಮ್ಮನು ಹೆಸ್ರೇನೋ ನಂಗೆ ತಿಳಿದು. ಆಯಮ್ಮನು ಇವಾಗ ಬಸ್ರಿ. ಏನು ಮಾಡೋಕ್ಕಾಗಲ್ಲಮ್ಮ, ಒಂದೊಂದು ದೂರದ ಫಲ ಇರ್ತವೆ, ಏನು ಮಾಡೋಕ್ಕಾಗಲ್ಲ.
ಅಯ್ಯಯ್ಯೋ, ನಮ್ಮ ಲಮ್ಮನ್ಗೆ ಇವಾಗ ಏನು ಬಂತೆ? ಇವಳೆ ಇವಳೆ ಬಿದ್ದೋದ? ಓ ಹ್ಞೂ, ಎಂತ ತೆತ್ತಾಯ್ತು ನೋಡಪ್ಪ. ಹ್ಞೂ, ತಡಿ ಓತು ಬಿರು. ಹ್ಞೂ.
ಅದು ಯಾರು ಕೂಡ ಹೇಳ್ತಾವಳಲ್ಲಮ್ಮ, ಹೇಳಲ್ಲ ನಾನು ಯಾರು ಕೂಡ ಅಂತ ಹೇಳ್ಬಿಟ್ಟು ಇವಾಗ ಎಲ್ಲಾರು ಕೂಡ ಹೇಳ್ತಾವಳಲ್ಲ ಇವಳು ಹೊಟ್ಟೆ ಉರ್ದೋಗ. ಹಾಂ, ಮಕ್ಳವ್ರಲ್ಲ ಮಕ್ಕಳು ಹೊಡೆದ್ಗಿಡ್ದು ಆಡ್ಕೊಂಡವ್ರಮ್ಮ, ಕಿತ್ಲಾಡ್ಕೊಂಡಾರು. ಹ್ಞೂ, ಆಸ್ತಿ ದಂಡಿಗಿದ್ರೆ ಏನೋ ಅನ್ಬೋದು, ಆಸ್ತಿ ಚಿಕ್ಕದಾಗಿದ್ರೆ ಹೊಡೆದಾಡ್ಕೊಂತಾರೆ. ನಮ್ಮೂರಾಗ ಹಿಂಗೆ ಅವ್ರ ಅಮ್ಮನ ವಯಸ್ಸಾದ ಕಾಲದಾಗ ಬಸ್ರಿ ಆಗ್ಬಿಟ್ಟು ಅವ್ರ ಅಮ್ಮನ್ನ ಸಾಯ್ಸಾಕಕ್ಕೆ ಹೋಗ್ಬಿಟ್ಟಿದ್ರು ಪಾಪ. ಓ, ಭಾಗ ಕೊಡ್ಬೇಕಾತೈತೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು.
ಹಾ, ನಮ್ಮ ಅಪ್ಪನ ದಂಡಿನ ಆಟಿ ಇಟ್ಟವನೇಲೋ. ಹ್ಞೂ.
ಹುಷಾರಮ್ಮ, ನಿಮ್ಮ ಮನ್ಯಾಗ ಗಂಡು ಮಕ್ಳು ಇಬ್ರೇನೋ ಅವ್ರೇನೋ ಹೊಡೆದಾಡ್ಕೊಂಬಿಟ್ಟಾರೋ, ನೋಡ್ಕೊಳ್ರಿ ಹುಷಾರಾಗಿ. ಅಯ್ಯೋ, ಇವಳು ಬಾಯ್ಕ ಮೂರ್ನಾಕ, ಇವಳು ಹೊಟ್ಟೆ ಉರ್ದೋಗ ನನ್ನ ಮಾನ ಮರ್ಯಾದೆ ಮೂರು ಕಾಸು ಖರಾಜ್ ಆಗ್ತಾವಳಲ್ಲಪ್ಪ. ಅಲ್ಲ, ಈ ಟೈಮಾಗ ಅವಳು ನನ್ನ ಸೌತಿ ಗೌರಿ ಅಣ್ಣ ಬಂದ್ಗಿಂದು ಬಿಟ್ರೆ ಏನು ಗತಿ? ಹಾ, ಹಂಡು ಬಡ್ಕೊಂಡು ನಗದು ಬಿಡ್ತಾಳೆ ಅಷ್ಟೇನ. ಇವಳಿಗೆ ಏನು ಬಂದಿರೋದು ರೋಗ?
ಲೇಳಮ್ಮ, ನೀನು ಬತ್ತಿಡಿ ಅಂತೆ.
ಅಯ್ಯೋ, ಅವಳು ಹೊಟ್ಟುರ್ದಾಗ ಹೇಳ ನೀನು, ನಾನು ಈ ವಯಸ್ಸಿನಾಗ ಬಸ್ರಿ ಆತೀನೇನೆ?
ನೋಡಿ, ಅದ್ದಿ ಆತಾಳಲ್ಲೇ.
ಆಗ ಆಗ ಈ ಅಮ್ಮನೆ ಈ ಅಮ್ಮನೆ ಆಗ ಇಲ್ಲಿ ನಿಂತವಳಲ್ಲ ಈ ಅಮ್ಮನೆ. ಹ್ಞೂ, ಬಸ್ರಿ ಆಗಿರೋದು.
ಅಯ್ಯೋ, ನಮ್ಮ ಅಮ್ಮನ ಅಮ್ಮನ. ಹ್ಞೂ.
ಹ್ಞೂ, ಆಯಮ್ಮನೆ ಆಯಮ್ಮನೆ ಹ್ಞೂ ಆಗಿರೋದು. ಅಯ್ಯೋ, ನೀನೇನು ಅನ್ಕೊಂಬೇಡ ಬಿಡಮ್ಮ, ನಾನು ಯಾರು ಕೂಡ ಹೇಳಲ್ಲ. ಹ್ಞೂ, ಗುಟ್ಟಾಗೆ ಇಕ್ಕಂತೀನಿ ಮಗುವಾಗವ್ರ್ಕುನ ನಾನು ಯಾರು ಕೂಡ ಹೇಳಲ್ಲ, ನೀನೇನು ಅನ್ಕೊಂಬೇಡ ಹೇಳು. ಯಾರು ಕೂಡ ಹೇಳಲ್ಲ ಯಾರು ಕೂಡ ಹೇಳಲ್ಲ ಅನ್ಕೊಂಡು ಸರಸ್ವತಿ ಕೂಡ ಹೇಳ್ದೆ, ಇನ್ಯಾರು ಕೂಡ ಹೇಳ್ತೀಯ?
ಅಲ್ಲಳಮ್ಮ, ನೀನ್ ನಿಜವಾಗಿ ಬಡಿ ಆಗಿದ್ದೇನೆ.
ಏ, ನೀನ್ ಕೆಲಸ ನೋಡಲೆ, ನಾವೊಂದು ಹೇಳ್ತೀನಿ ಆಯಮ್ಮನೊಂದು ಹೇಳ್ತಾಳೆ.
ನೀನ್ ಆಯ್ಲೇನೆ ಅಂಗಾಡೆ?
ಲೇ, ಗೌರಿ ಬತ್ತಾವಳೆ, ಗೌರಿ ಬತ್ತಾವಳೆ.
ಯಾಕಳಮ್ಮ, ಏನಾತಳಮ್ಮ?
ಲೇ, ಈ ಕಿವಿಡಿನ ಒಳಗೆ ಕರ್ಕೊಂಡು ನಡಿಯೇ, ಹೇಳ್ಬಿಡ್ತಾಳೆ ನಡಿಯ ಬಂದವರ್ಕೆಲ್ಲನು.
ಗೊತ್ತಿದ್ದ ಯಾಬುದಲ್ಲ ಯಮುನ.
ಹೂನೇ, ಹೇಳ್ಬಿಡ್ತಾಳೆ ನಡಿಯ ಇವಳ ಒಳಗೆ ಕರ್ಕೊಂಡು. ಓ, ಅದ್ಯಾರ ಅಮ್ಮನ್ ಬತ್ತಾವಳೆ? ಓ, ಏನಮ್ಮ ಆಶ್ಕಾತ್ರ ಅವಳೆ ಆಯಮ್ಮನು.
ಗೊತ್ತಿತ್ತೀಯ ಬಾ.
ಲೇ ಸರಸ್ವತಿ, ಇವಳು ನಿಡ್ಕೊಳ ಕಿವಿಡಿನ.
ಬಾ ನರಿ ಒಳಕ ನರಿ.
ನಾನು ಯಾರು ಕೂಡ ಹೇಳಲ್ಲಮ್ಮ, ನೀನೇನು ಬೇಜಾರು ಮಾಡ್ಕೊಂಬೇಡ ಬಿಡಮ್ಮ. ಅಯ್ಯ, ಇವಳು ಬೈಕ್ ಮಣ್ಣಾಕ ಹೋಗು.
ಮುಂದುವರಿಯುವುದು.